ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಚಾರುನ ನೋಡೇ ಬಿಟ್ಟ ರಾಮಾಚಾರಿ. ನೋಡಿದ್ದೆ ಶಾಕ್ ಆಗ್ತಾ ಇದ್ರೆ ಈ ಕಡೆ ವೈಶಾಖ ರಾಮಾಚಾರಿ ಕೈಗೆ ಸಿಕ್ಕಿಬಿದ್ದದಾಗಿದೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತುಂಬ ಮುಗ್ಧವಾಗಿ ಆ ವೈಶಾಖ ಹೇಳಿದ ಮಾತನ್ನು ನಂಬ್ಕೋತಾರೆ. ತನ್ನ ಅಕ್ಕ ಚೆನ್ನಾಗಿರಬೇಕು, ನಮ್ಮ ರೀತಿಯೇ ಓಡಾಡಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವಳಿಗೆ ಯಾವುದೇ ರೀತಿಯ ನೋವು ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡಿದಂತಹ ಚಾರು ಇಲ್ಲಿ ವೈಶಾಖ ಟ್ರ್ಯಾಪ್ಗೆ ಬೀಳ್ತಾಳೆ. ಈ ಕಡೆ ವೈಶಾಖ ಅಂತೂ ಚಾರುನ ನಂಬಿಸಿ ನನ್ನ ಎದ್ದೇಳಬೇಕು ಅಂದರೆ ಮುಡಿ ಕೊಡಬೇಕು, ಜೊತೆಗೆ ಸಾಕಷ್ಟು ರೀತಿಯ ವ್ರತವನ್ನು ಮಾಡಬೇಕು ಅಂದಾಗ ಖಂಡಿತ ಎಲ್ಲದಕ್ಕೂ ಕೂಡ ನಾನು ಸಿದ್ಧವಾಗ್ತೇನೆ, ನೀನು ಇದ್ದರೆ ಅಷ್ಟೇ ಸಾಕು ಅಂತ ಚಾರು ಅಕ್ಕನಿಗೆ ಪ್ರಮಾಣ ಮಾಡ್ತಾಳೆ. ತದನಂತರ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಅಕ್ಕನಿಗೋಸ್ಕರ ವ್ರತ ಮಾಡ್ತಿದ್ದೀನಿ ಅಂತ ದೇವಸ್ಥಾನಕ್ಕೆ ಬಂದು ತುಂಬಾ ಕಠಿಣವಾದಂಥ ವ್ರತವನ್ನು ಮಾಡೋದಕ್ಕೆ ಮುಂದಾಗ್ತಾಳೆ. ಈ ಕಡೆ ತನಗೋಸ್ಕರ ವ್ರತ ಮಾಡ್ತಾಯಿದ್ರು ಕೂಡ ವೈಶಾಖ ಮತ್ತು ರುಕ್ಕು ಜೊತೆ ಸೇರಿಕೊಂಡಿದ್ದೆ ದೇವಸ್ಥಾನಕ್ಕೆ ಬಂದು ಅವಳ ವ್ರತವನ್ನು ಭಂಗಗೊಳಿಸೋದಕ್ಕೆ ಎಷ್ಟೆಲ್ಲ ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನಗಳನ್ನ ಕೂಡ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ವೈಶಾಖ ಮತ್ತು ರುಕ್ಕು. ಈ ಕಡೆ ಅವಳು ಸೇವೆ ಮಾಡ್ತಿದ್ರೆ ಪಟಾಕಿ ಹಚ್ಚೋದ್ರ ಮುಖಾಂತರ ಅವಳ ವ್ರತವನ್ನು ಭಂಗಗೊಳಿಸೋದಕ್ಕೆ ವೈಶಾಖ ಮುಂದಾಗ್ತಾಳೆ. ಬಟ್ ಅಕ್ಕನಿಗೆ ವಾಸಿ ಆಗಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಚಾರು ದೃಢವಾಗಿ ನಿರ್ಧಾರ ಮಾಡಿರೋದ್ರಿಂದಾಗಿ ದೃಢ ಸಂಕಲ್ಪಕ್ಕೆ ಮುಂದಾದಂತಹ ಚಾರು ಯಾವುದಕ್ಕೂ ಜಗ್ಗದೆ ಬಗ್ಗದೆ ತನ್ನ ವ್ರತವನ್ನು ಕಂಪ್ಲೀಟ್ ಮಾಡ್ತಾಳೆ. ತದನಂತರ ಜ್ಯೋತಿ ಬೆಳಗೋ ಶಾಸ್ತ್ರ ಇರತ್ತೆ. ದೇವರ ಸುತ್ತ ಜ್ಯೋತಿಯನ್ನು ಬೆಳಗ್ತಾ ಬರ್ತಾ ಇದ್ರೆ ಚಾರು ಈ ಕಡೆ ಜೇನುಹುಳಕ್ಕೆ ನೋಡಿದು ಜೇನುಹುಳ ಹರಡೋ ಹಾಗೆ ಮಾಡ್ತಾರೆ ವೈಶಾಖ ರುಕ್ಕು. ಅವರು ಮಾತ್ರ ಕಂಬಳಿನ ಹೊತ್ಕೊಂಡಿರ್ತಾರೆ. ಆದರೆ ಜೇನುಹುಳ ಬರ್ತಿದ್ದಾಗೆ ಇಡೀ ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಕೂಡ ಚಿಲ್ಲಾಪಿಲ್ಲಿ. ಆದರೆ ಈ ಕಡೆ ಪುರೋಹಿತರು ಚಾರುನ ಬಂದು ಕೇಳಿದ್ರು ಕೂಡ ಇಲ್ಲ, ದೇವ್ರಿದ್ದಾನೆ, ದೇವ್ರು ಕಾಪಾಡ್ತಾನೆ ಅಂತ ಹೇಳಿ ಅವಳು ತನ್ನ ವ್ರತವನ್ನು ನಿಲ್ಲಿಸದೆ ಹಾಗೆ ವ್ರತವನ್ನು ಮುಂದುವರಿಸ್ತಾಳೆ. ಈ ಕಡೆ ಕೈಯಲ್ಲಿ ಜ್ಯೋತಿ ಇರೋದ್ರಿಂದ ಬೆಂಕಿಯ ಒಂದು ಜ್ಯೋತಿಯ ಮುಖಾಂತರವೇ ಆ ಒಂದು ಜೇನು ಹುಳುಗಳನ್ನು ಓಡಿಸೋದ್ರ ಮುಖಾಂತರ ಅವುಗಳೇ ಚುದ್ರಿ ಹೋಗೋ ರೀತಿ ಮಾಡಿಬಿಡ್ತಾಳೆ. ಇದನ್ನೆಲ್ಲ ನೋಡದೆ ಏನೇ ಮಾಡಿದ್ರು ಕೂಡ ಇವಳು ಯಾವುದಕ್ಕೂ ಬಗ್ಗೋದಿಲ್ವಲ್ಲಕ್ಕ ಅಂತ ರುಕ್ಕು ಹೇಳ್ತಿದ್ರೆ, ಏನಾದರೂ ಆಗಲಿ ಬಿಡು, ತೊಂದರೆ ಆಗಿದೆ, ನೋವಾಗಿದೆ, ಮುಖಕ್ಕೆಲ್ಲ ಗಾಯ ಆಗಿದೆ, ಇನ್ನೇನು ಜೊತೆಗೆ ಬುರುಡೆ ಬೋಳಿಸ್ದಾಗ ಅವಳ ಸೌಂದರ್ಯ ಕೂಡ ಹಾಳಾಗುತ್ತೆ, ಇಷ್ಟು ನೆಮ್ಮದಿ ಇದೆಯಲ್ಲ ಸಾಕು ಅಂತ ವೈಶಾಖ ಹೇಳ್ತಿದ್ದಾರೆ. ತದನಂತರ ಇದೇನಿದು ಮುಡಿ ಕೊಡಲೇಬೇಕಮ್ಮ, ಬೇಡ ಬಿಟ್ಬಿಡು ಅಂತ ಹೇಳ್ತಿದ್ರೆ, ಇಲ್ಲ ಗುರುಗಳ ಸಂಕಲ್ಪ ಮಾಡಿದ್ದೀನಿ, ನನ್ನ ವ್ರತವನ್ನು ಕಂಪ್ಲೀಟ್ ಮಾಡಿ ಮಾಡ್ತೀನಿ ಅಂತ ಚಾರು ಹೇಳಿದ್ರೆ, ಅತ್ತ ಕಡೆ ಜಾನಕಿ ಅಮ್ಮಗೆ ಪುರೋಹಿತರು ಕಾಲ್ ಮಾಡ್ತಾರೆ. ಪುರೋಹಿತರು ಕಾಲ್ ಮಾಡಿದೆ ನೋಡಿ ಏನು ಅಂದ್ಕೊಂಡಿದ್ರೆ ನಿಮ್ಮ ಮನೆ ಸೊಸೆ ಈ ರೀತಿ ಬಂದು ಮುಡಿ ಕೊಡ್ತೀನಿ ಅಂತಿದ್ದಾರೆ ಅಂತಿದ್ದಾಗೆ ಜಾನಕಿ ಅಮ್ಮ ಓಡಿ ಬರ್ತಾರೆ. ಜಾನಕಿ ಅಮ್ಮನ ಕಾಣ್ದಾಗೆ ವೈಶಾಖ ರುಕ್ಕು ಅವಸ್ಕೋತಾರೆ. ತದನಂತರ ಚಾರುಗೆ ಬಂದು ಬುದ್ಧಿ ಹೇಳ್ತಾರೆ. ಬಟ್ ಚಾರು ಕೇಳುವುದೇ ಇಲ್ಲ. ಎಷ್ಟೇ ಹೇಳಿದ್ರೂ ಕೂಡ ನನ್ನ ವ್ರತವನ್ನು ಭಂಗಗೊಳಿಸೋದಿಲ್ಲ ಅಕ್ಕ, ಹುಷಾರಾಗಬೇಕು ಅಷ್ಟೇ ಅಂತ ಹೇಳ್ತಾರೆ. ತರಾವರಿಯಲ್ಲಿ ಬುದ್ಧಿ ಹೇಳೋಕೆ ಟ್ರೈ ಮಾಡ್ತಾರೆ ಜಾನಕಿ ಅಮ್ಮ. ಬಟ್ ಚಾರು ಮಾತ್ರ ತನ್ನ ವ್ರತವನ್ನು ಭಂಗಗೊಳಿಸೋದಕ್ಕೆ ರೆಡಿ ಇಲ್ಲ. ಆ ಕಡೆ ಗಲಿಬಿಲಿ ಸರ್ ಈ ಕಡೆ ಚಾರು ತಮ್ಮ ಒಂದು ಶ್ಯಾಂಪೂ ಆ್ಯಡ್ಗೆ ಆಕೆನೆ ಒಂದು ಆ್ಯಡ್ ಮಾಡಬೇಕು ಅಂತ ಹೇಳಿ ಮಾಡೆಲ್ ಆಗಬೇಕು ಅಂತ ಹೇಳಿದಾಗ ಚಾರಿಗೆ ಖುಷಿ ಆಗುತ್ತೆ. ಆ ವಿಷಯವನ್ನು ಜಾನಕಿ ಅಮ್ಮಂಗೆ ಹೇಳಿ ಚಾರುಗೆ ಸರ್ಪ್ರೈಸ್ ಆಗಿ ಹೇಳ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಜಾನಕಿ ಅಮ್ಮಂಗೆ ಹೇಳೋಕ್ಕಾಗ್ತಿಲ್ಲ, because ಚಾರು ಹೇಳಬೇಡಿ ಅಂತ ಕೇಳ್ಕೊಡ್ದಾಳೆ. ಜಾನಕಿ ಅಮ್ಮಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಕಣ್ಣೀರು ಹಾಕ್ತಿದ್ದಾರೆ. ಫೈನಲಿ ಚಾರುವಿನ ಒಂದು ಸುಂದರವಾದಂಥ ಕೇಶರಾಶಿ ಆ ಒಂದು ವೈಶಾಖ ಅನ್ನೋ ಕೆಟ್ಟ ಹುಳದ ಕುತಂತ್ರಕ್ಕೆ ಬಲಿ ಆಯಿತು ಅಂತಲೇ ಹೇಳ್ಬೋದು. ಮುಡಿ ಕೊಟ್ಟಿದ್ದಾಯಿತು. ಈ ಕಡೆ ರುಕ್ಕು ಮತ್ತು ವೈಶಾಖ ಫುಲ್ ಖುಷಿ ಪಡ್ತಿದ್ರೆ, ನಂತರ ತಲೆ ಮೇಲೆ ಒಂದು ಬಿಂದಿಗೆ ನೀರನ್ನು ಹಾಕಿದ ನಂತರ ಭಿಕ್ಷುಕರಿಗೆ ಒಂದಷ್ಟು ಭಿಕ್ಷೆಯನ್ನು ಕೊಡಬೇಕಾಗತ್ತೆ ಅಂತ ಪುರೋಹಿತರು ಹೇಳ್ತಾರೆ. ಈ ಕಡೆ ಇನ್ನೇನು ಆ ಕಡೆಯಿಂದನೇ ಬರ್ತಿದ್ದಾರೆ. ಹಾಗಾಗಿ ಕಂಬಳಿ ಹೊತ್ಕೊಂಡಿರೋ ವೈಶಾಖ ರುಕ್ಕು ಇಬ್ಬರು ಕೂಡ ಭಿಕ್ಷೆ ಬೇಡೋ ರೀತಿಯೇ ಕುತ್ಕೋಬೇಕಾಗುತ್ತೆ, ಇಲ್ಲ ಅವ್ರ ಕೈಗೆ ಸಿಕ್ಕಿ ಬೀಳ್ತಾ ಇದ್ರು. ಅದೇ ಕಾರಣಕ್ಕೆ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಕೇಳ್ತಾ ಇದ್ರೆ ಆ ಕಡೆ ಚಾರು ಬಂದಿದ್ದೆ ಭಿಕ್ಷೆ ಕೊಡೋಕೆ ಮುಂದಾಗ್ತಾರೆ. ಈ ಕಡೆ ಪುರೋಹಿತರು ಏನಿದು ಮುಖ ಯಾಕೆ ಹೊಚ್ಕೊಂಡಿದ್ರ ಅಂದಾಗ, ಅಯ್ಯೋ ಜೇನುಹುಳುಗಳು ಬಂದೆಲ್ಲ ಕಡ್ದ್ಬಿಟ್ಟು ಗಾಯ ಮಾಡಿಬಿಡ್ತಾವೆ, ಅದಕ್ಕೆ ಹೊಚ್ಕೊಂಡಿದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ತದನಂತರ ಭಿಕ್ಷೆ ಹಾಕಿ ಚಾರು ಹೋಗ್ತಿದ್ದಾಗ ಇದೇನಕ್ಕ ಅವ್ರಿಗೆ ತೊಂದರೆ ಕೊಡೋಕೆ ಬಂದು ನಾವೇ ಭಿಕ್ಷೆ ಬೇಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಇಲ್ಲಿ ರುಕ್ಕು ಹೇಳಿದಕ್ಕೆ 50 ರೂಪಾಯಿ ಸಿಕ್ಕಿದೆ, ನಾವು ಎಂಜಾಯ್ ಮಾಡೋದಕ್ಕೆ ಸ್ವೀಟ್ ತೊಗೊಂಡು ತಿನ್ನೋದಕ್ಕೆ ಅಂತ ಅನ್ಕೋ ಅಂತ ವೈಶಾಖ ಹೇಳ್ತಾರೆ. ಮೊದಲು ಅವ್ರ ಮನೆಗೆ ಹೋಗೋಕ್ಕೂ ಮುನ್ನ ನಾವು ಮನೆಗೆ ಹೋಗಬೇಕು ಅಂತ ಹೇಳಿ ಇಬ್ಬರು ಕೂಡ ಎದ್ನೋ ಬೆದ್ನೋ ಅಂತ ಬರ್ತಿದ್ರೆ, ಅರ್ಧ ಕಡೆ ರಾಮಾಚಾರಿ ಹೆಂಡತಿಗೋಸ್ಕರ ಮೂರು ಮೊಳ ಮಲ್ಲಿಗೆ ಹೂವನ್ನು ತೊಗೊಂಡಿದ್ದೆ, ಸರ್ಪ್ರೈಸ್ ಕೊಡಬೇಕು ಅಂತ ಬಂದಿದ್ದಾರೆ. ಚಾರು ಎಲ್ಲೋ ಕಾಣ್ತಾ ಇಲ್ಲ, ಏನಪ್ಪ ಇದು, ನಾನು ಆಫೀಸಿಂದ ಬರ್ತಿದ್ದಾಗೆ ನನ್ನ ಮುಂದೆ ನಿಂತ್ಕೋತಾ ಇದ್ರು. ಅಂಥದ್ರಲ್ಲಿ ಏನಿದು ಚಾರು ಮೇಡಮ್ ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ ಅಂತ ಅಂದ್ಕೊಂಡಿದ್ದೆ. ರೋಡಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ರುಕ್ಕು ಮತ್ತು ವೈಶಾಖ ಇಬ್ಬರು ಕೂಡ ಓಡಿ ಬರ್ತಾರೆ. ಈ ಕಡೆ ರಾಮಾಚಾರಿ ವೈಶಾಖ ಓಡಿ ಬರೋದನ್ನು ನೋಡಿದ ಆಶ್ಚರ್ಯ ಆಗುತ್ತೆ, ಏನಿದು ಅದಕ್ಕೆ ನಡೀತಿದ್ದಾರ ಅಂತ. ತಕ್ಷಣ ತಿರುಗಿ ನೋಡೋಷ್ಟರಲ್ಲಿ ರುಕ್ಕು ಇರ್ತಾಳೆ. ವೈಶಾಖ ಅತ್ತಿಗೆ ನಡ್ಕೊಂಡು ಬಂದ್ರಲ್ವಾ ಅಂತ, ಅಯ್ಯೋ ಏನು ನಡ್ಕೊಂಡು ಬರೋದು, ವೈಶಾಖ ಅದಕ್ಕೆ ಅಲ್ಲಿ ಬಿದ್ದಿದ್ದಾರೆ ನೋಡಿ ಅಂತ ಹೇಳ್ತಿದ್ರೆ ಈ ಕಡೆ ರಾಮಾಚಾರಿಗೆ ಶಾಕ್ ಆಗುತ್ತೆ. Because ಇಲ್ಲಿ ವೈಶಾಖಗೆ ರಾಮಾಚಾರಿ ನೋಡಿದ್ದು ಗೊತ್ತಾಗಿತ್ತು. ಹಾಗಾಗಿ ರಾಮಾಚಾರಿ ನಾನು ನೋಡಿಬಿಟ್ಟೆ ಏನು ಮಾಡೋದು ಅಂತ ರುಕ್ಕುಗೆ ಹೇಳಿದಾಗ ನೀವು ಹೋಗಿ ಅಲ್ಲಿ ಬಿದ್ದುಬಿಡಿ, ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ರುಕ್ಕು ಹೇಳಿದ್ದು. ಹಾಗಾಗಿ ಆ ಕಡೆ ಗಾರ್ಡನ್ ಹತ್ರ ವೈಶಾಖ ಬಿದ್ದೋದ ತಕ್ಷಣ ಈ ಕಡೆ ರಾಮಾಚಾರಿ ಏನಾಯಿತು ಅದಕ್ಕೆ ಅಂದಾಗ, ಅದು ಏನಿಲ್ಲ, ಚಾರು ನನಗೋಸ್ಕರ ಪೂಜೆ ಮಾಡೋಕೆ ಹೋಗಿದ್ಲಲ್ವ, ಆ ವ್ರತ ಫಲ ಕೊಟ್ಟಿರ್ಬೋದು ಅಂದ್ಕೊಂಡು ನಡಿಯೋಕೆ ನೋಡಿದೆ, ಹಾಗಾಗಿ ಬಿದ್ದುಬಿಟ್ಟೆ, ನಡಿಯೋಕ್ಕಾಗಲಿಲ್ಲ ಅಂದಾಗ, ಏನು ಅದಕ್ಕೆ ಇವತ್ತು ಪೂಜೆ ಮಾಡೋಕೆ ಹೋಗಿದ್ದಾರೆ, ಫಲ ಸಿಗೋಕೆ ಸ್ವಲ್ಪ ಸಮಯ ಬೇಕಲ್ವ, ನೀವೇನಿದು ಈ ರೀತಿ ನಡ್ಕೋತಿದ್ರಲ್ಲ ಅಂತ ರಾಮಾಚಾರಿ ಎದ್ದು ಕೂರಿಸ್ತಾರೆ. ನಂತರ ಈ ಕಡೆ ಒಳಗಡೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಜಾನಕಿಯಮ್ಮ ಮತ್ತು ಚಾರು ಬರ್ತಾರೆ. ರಾಮಾಚಾರಿ ಒಳಗಡೆ ಇರ್ತಾರೆ. ನಂತರ ಚಾರು ಮೇಡಮ್ ಬರ್ತಿದ್ದಾರೆ, ಬರಲಿ ರೂಮ್ಗೆ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಈ ಕಡೆ ಜಾನಕಿಯಮ್ಮ ಮತ್ತು ಚಾರು ಇಬ್ಬರು ಕೂಡ ಒಳಗಡೆ ಬರ್ತಿದ್ದಾಗ ಈ ಕಡೆ ಚಾರು ಅಕ್ಕ ಮುಡಿ ಕೊಟ್ಟಾಯಿತು ಅಂತ ತನ್ನ ಮುಖ ತಲೆಗೆ ಹಾಕಿದಂಥ ಬಟ್ಟೆ ಪರದೆಯನ್ನು ತೆಗಿತಿದ್ದಾಗೆ, ಏನಿದು ಚಾರು, ನನಗೋಸ್ಕರ ನಿನ್ನ ಸೌಂದರ್ಯನೇ ಹಾಳು ಮಾಡ್ಕೊಂಡ್ಬಿಟ್ಟಲ್ಲ, ನಿಜವಾಗ್ಲೂ ನಿನಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಕಾಲಿಡ್ದು ಕೈ ಮುಗಿಬೇಕು ಅಂತ ಅನ್ನಿಸ್ತೆ ನನಗೆ, ಏನು ಮಾಡಲಿ ನಾನು ಅಂತ ಹೇಳಿ ಇಲ್ಲಿ ವೈಶಾಖ ಓವರ್ ಡ್ರಾಮಾನ ಆಡ್ತಿದ್ರೆ ಈ ಕಡೆ ಜಾನಕಿ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ರುಕ್ಕು ಕೂಡ ಹೌದು ಚಾರು, ನೀನು ನಿಜವಾಗ್ಲೂ ಗ್ರೇಟ್, ನಿನ್ನ ಸೌಂದರ್ಯ ಹಾಳಾಗೋಯ್ತು, ಆದರೂ ಕೂಡ ಅಕ್ಕಂಗೋಸ್ಕರ ಇಷ್ಟೆಲ್ಲ ಮಾಡಿದ್ಯಾ, ಅವ್ರು ರಿಯಲಿ ಗ್ರೇಟ್ ಅಂತ ಹೇಳ್ತಿದ್ದಾರೆ. ಆತ ಕಡೆ ರಾಮಾಚಾರಿ ಕಾಯ್ತಾ ಇದ್ದರೆ ಈ ಕಡೆ ಚಾರು ಹೋಗ್ತಿದ್ದಾಗೆ ಈ ಕಡೆ ಈಗ ಏನಾಗುತ್ತೆ ಗೊತ್ತಾ, 1 2 3 ಬಡಾ ಢಮಾರ್ ಅಂತ ದೊಡ್ಡ ಜಗಳನೇ ಆಗುತ್ತೆ ಅಂತ ವೈಶಾಖ ಮತ್ತು ರುಕ್ಕು ಫುಲ್ ಹ್ಯಾಪಿಯಾಗಿ ವೆಯ್ಟ್ ಮಾಡ್ತಿದ್ದಾರೆ. ಆ ಕಡೆ ಚಾರು ಬರ್ತಿದ್ದಾಗ, ಮೇಡಮ್ ನಿಮಗೋಸ್ಕರ ನಾನು ಏನು ತಂದಿದ್ದೀನಿ ಗೊತ್ತಾ, ಎರಡು ಸರ್ಪ್ರೈಸ್ ಅದ, ಇವತ್ತು ನಿಮಗೋಸ್ಕರ ಮಲ್ಲಿಗೆ ಹೂವನ್ನ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಚಾರುಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ, because ತಲೆಗೆ ಸ್ಯಾರಿನ ಹೊತ್ಕೊಂಡಿರೋದ್ರಿಂದ ರಾಮಾಚಾರಿ ಗೊತ್ತಾಗ್ತಿಲ್ಲ ಕೇಶಮುಂಡನ ಆಗಿರೋದು. ನಂತರ ಬಾಗ್ಲು ಹಾಕಿ ಮೇಡಮ್ಗೆ ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಚಾರು ಕೂಡ ಹೋಗಿ ಬಾಗ್ಲು ಹಾಕ್ತಾಳೆ. ಬಾಗ್ಲಾಕಿ ಬರ್ತಿದ್ದಾಗೆ ತಿಳ್ಕೊಳ್ಳಿ, ಯಾವಾಗಲೂ ಕೂಡ ನಿಮ್ಗೊಂದು ಆಸೆ ಇತ್ತಲ್ವ ನಾನು ನಿಮ್ಮ ಉಡಿಗೆ ಹೂ ಮುಡಿಸ್ಬೇಕು ಅಂತ, ಇವತ್ತು ನಾನು ನಿಮ್ಮ ಉಡಿಗೆ ಹೂ ಮುಡಿಸ್ತೀನಿ ಅಂತಿದ್ದಾಗ ಇಲ್ಲಿ ಚಾರುಗೆ ಏನು ಮಾತಾಡಬೇಕು ಗೊತ್ತಾಗ್ತಿಲ್ಲ, ಸೈಲೆಂಟ್ ಆಗಿದ್ದಾಳೆ. ಈ ಕಡೆ ರಾಮಾಚಾರಿ ಚಾರು ತಲೆಗೆ ಹಾಕಿದಂಥ ಆ ಒಂದು ಬಟ್ಟೆಯನ್ನು ಸರಿಸ್ತಿದ್ದಾಗ ಬುರುಡೆನ ನೋಡಿದ್ದೆ ರಾಮಾಚಾರಿ ಶಾಕ್ ಆಗಿ ಕುಸ್ತು ಹೋಗ್ತಾನೆ. ಎಷ್ಟರ ಮಟ್ಟಿಗೆ ಶಾಕ್ ಆಗ್ತದೆ ಅಂದರೆ ಮೈ ಗಾಡ್, ಸಹಿಸ್ಕೊಳಕ್ಕಾಗ್ತಿಲ್ಲ, ಒಪ್ಕೊಳಕ್ಕಾಗ್ತಿಲ್ಲ, ಏನದಲ್ಲ ಅಂತಿದ್ದಾಗ ಈ ಕಡೆ ನಡೆದಿದ್ದ ವಿಷಯನ ಚಾರು ಹೇಳ್ತಾಳೆ. ಆದರೂ ಕೂಡ ಇದನ್ನೆಲ್ಲ ಮಾಡಬೇಕಿತ್ತ ಅಂತ ಹೇಳಿ ಇಲ್ಲಿ ರಾಮಾಚಾರಿಗೆ ತುಂಬಾ ಸಂಕಟ ಆಗ್ತದೆ. ಹಾಗಾದರೆ ಏನಾಗತ್ತೆ ಮುಂದೆ? ಈ ಕಡೆ ಚಾರು ಕೇಶಮುಂಡನ ಮಾಡಿಸಿದ್ದಾಯಿತು, ಈ ಕಡೆ ವೈಶಾಖ ಇನ್ನೇನು ಸಿಕ್ಕಿ ಬೀಳ್ತಿರಬೇಕು, ಬಟ್ ಹೇಗೋ ರುಕ್ಕು ಬಂದು ವೈಶಾಖನ ಬಚಾವ್ ಮಾಡಿದ್ರು. ಹಾಗಂದ ಮಾತ್ರಕ್ಕೆ ವೈಶಾಖ ನಾಟಕ ಬಟಾ ಬಯಲಾಗದೇ ಇರುತ್ತೆ? ಖಂಡಿತವಾಗ್ಲೂ ಕೂಡ ವೈಶಾಖ ನಾಟಕ ಬಟಾ ಬಯಲಾಗುತ್ತೆ. ಈ ಕಡೆ ಚಾರು ಟ್ರ್ಯಾಪ್ ಆಗಿದ್ದಾಳೆ, ಇನ್ನೋಸೆಂಟ್ ಆಗಿ ಬಲಿಪಶು ಆಗಿದ್ದಾಳೆ ವೈಶಾಖಗೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.